ಉತ್ತರ ಕರ್ನಾಟಕ ಭಾಗದ ಜನರ ಪ್ರತೀಕವಾಗಿರುವ ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ವರ್ಷಪೂರ್ತಿ ಸರ್ಕಾರಿ ಕಚೇರಿಗಳು ಕಾರ್ಯನಿರ್ವಹಿಸದಿದ್ದರೂ ಚಳಿಗಾಲ ಅಧಿವೇಶನವು ನೂರಾರು ಕುಟುಂಬಗಳಿಗೆ ಉದ್ಯೋಗ ಸೃಷ್ಟಿಸಿದೆ. ಹೌದು, ಸುವರ್ಣ ವಿಧಾನಸೌಧದಲ್ಲಿ ಡಿಸೆಂಬರ್ ಎಂಟರಿಂದ ಹತ್ತು ದಿನಗಳ ಕಾಲ ನಡೆಯಲಿರುವ ವಿಧಾನಮಂಡಲ ಚಳಿಗಾಲ ಅಧಿವೇಶನವು ನಗರ, ಗ್ರಾಮೀಣ ಪ್ರದೇಶಗಳಲ್ಲಿ ಬಡ ಕುಟುಂಬಗಳಿಗೆ ಉದ್ಯೋಗ ಅವಕಾಶ ಕಲ್ಪಿಸಿದೆ. ಅಲ್ಲದೆ ಸಾರಿಗೆ, ಆರೋಗ್ಯ, ವಸತಿ, ಹೋಟೆಲ್ ಹೀಗೆ ವಿವಿಧ ವಲಯದಲ್ಲಿ ಕೋಟ್ಯಾಂತರ ರೂಪಾಯಿ ಆರ್ಥಿಕ ವಹಿವಾಟಿಗೆ ಮಾರುಕಟ್ಟೆ ಕಲ್ಪಿಸಿಕೊಟ್ಟಿದೆ. ಈ ಬಾರಿ ಚಳಿಗಾಲ ಅಧಿವೇಶನದ ಪೂರ್ವ ತಯಾರಿ ಕೆಲಸಗಳು ನವೆಂಬರ್ ಎರಡರಿಂದಲೇ ಆರಂಭವಾಗಿರುವ Suvarna Vidhana Soudha ಕಟ್ಟಡ ಸ್ವಚ್ಛತೆ, ಮೂರ್ತಿಗಳ ಸ್ವಚ್ಛತೆ, ಸುಣ್ಣ ಬಣ್ಣ, ಉದ್ಯಾನವನ ಸ್ವಚ್ಛತೆ, ಅಲಂಕಾರಿಕ ಗಿಡಗಳ ಅಳವಡಿಕೆ, ದೀಪಗಳ ಅಳವಡಿಕೆ, ಪ್ರತಿಭಟನೆ ನಡೆಸುವ ಸ್ಥಳಗಳ ಸ್ವಚ್ಛತೆ, ವಾಹನಗಳ ಪಾರ್ಕಿಂಗ್ ಸ್ವಚ್ಛತೆ ಕೆಲಸಗಳಲ್ಲಿ ಐದುನೂರ ಐವತ್ತಕ್ಕೂ ಅಧಿಕ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಬರುವ ಮಹಿಳೆಯರು, ಪುರುಷರು ನಿತ್ಯ ಬೆಳಿಗ್ಗೆ ಎಂಟರಿಂದ ಸಂಜೆ ಆರು ಗಂಟೆಯವರೆಗೆ ದುಡಿಯುತ್ತಿದ್ದಾರೆ. ಈಗಾಗಲೇ ಚಳಿಗಾಲ ಅಧಿವೇಶನದ ಪೂರ್ವಭಾವಿಯಾಗಿ ಸೌಧದ ಆವರಣದಲ್ಲಿ ಉದ್ಯಾನವನ ನಿರ್ಮಾಣಕ್ಕೆ ಹಾಗೂ ನವೀಕರಣಕ್ಕಾಗಿ ಧಾರವಾಡ, ಹುಬ್ಬಳ್ಳಿ, ಗದಗ, ಖಾನಾಪುರ, ಅಥಣಿ ಸೇರಿ ವಿವಿಧ ಭಾಗಗಳಿಂದ ನೂರ ಐವತ್ತಕ್ಕೂ ಅಧಿಕ ಕಾರ್ಮಿಕರು ಆಗಮಿಸಿದ್ದಾರೆ. ಸೌಧದ ಒಳ ಆವರಣದಲ್ಲಿ ವಿದ್ಯುತ್, ಫರ್ನಿಚರ್ ದುರಸ್ತಿ, ಕಂಪ್ಯೂಟರ್ ಅಳವಡಿಕೆಗೆ ಪ್ರತ್ಯೇಕವಾಗಿ ಐವತ್ತಕ್ಕೂ ಅಧಿಕ ಸಿಬ್ಬಂದಿ ಒಂದು ವಾರದಿಂದ ಕೆಲಸ ಮಾಡುತ್ತಿದ್ದಾರೆ. ಈ ಬಾರಿ ಅಧಿವೇಶನಕ್ಕಾಗಿ ಸೌಧ ಸಿದ್ಧಪಡಿಸಲು ಸಾವಿರಕ್ಕೂ ಅಧಿಕ ಜನರಿಗೆ ಉದ್ಯೋಗ ಸಿಕ್ಕಿದೆ. ದರದಲ್ಲಿ ಏರಿಕೆ ರಾಜ್ಯ ಸರ್ಕಾರವು ಚಳಿಗಾಲ ಅಧಿವೇಶನದ ದಿನಾಂಕ ನಿಗದಿಯಾಗುತ್ತಿದ್ದಂತೆ ಬೆಳಗಾವಿ ಮಾರುಕಟ್ಟೆಯ ವಾತಾವರಣವೇ ಬದಲಾಗಿದ್ದು, ಸಿಹಿ ತಿಂಡಿ, ಆಹಾರ ಪದಾರ್ಥ, ಬಟ್ಟೆಗಳು ಸೇರಿ ವಿವಿಧ ವಸ್ತುಗಳ ದರದಲ್ಲಿ ಭಾರೀ ಬದಲಾವಣೆಯಾಗಿದೆ. ಕಾರುಗಳ ಬಾಡಿಗೆ, ಪ್ರವಾಸಿ ಪ್ಯಾಕೇಜ್ಗಳು, ಗೋವಾ, ಮುಂಬೈನ ಎರಡು ದಿನ ಪ್ಯಾಕೇಜ್ ದರದಲ್ಲಿ ಶೇಕಡಾ ಹನ್ನೆರಡರಷ್ಟು ದರ ಹೆಚ್ಚಳವಾಗಿದೆ. ಕೆಲ ಭಾಗದಲ್ಲಿ ಐಷಾರಾಮಿ ಹೋಟೆಲ್ಗಳಲ್ಲಿ ರೂಂಗಳ ದರ ಕೂಡ ಡಿಸೆಂಬರ್ ಒಂದರಿಂದ ಹೆಚ್ಚಳಕ್ಕೆ ಮುಂದಾಗಿದೆ. ಜತೆಗೆ ಹೆಚ್ಚುವರಿ ಸಿಬ್ಬಂದಿ ನಿಯೋಜನೆ ಮಾಡಿಕೊಳ್ಳುತ್ತಿರುವುದು ಅಧಿವೇಶನದ ವಿಶೇಷ ಎನ್ನಲಾಗಿದೆ. Raj Hiremath, K M M news, Belagavi.